ಚೆನ್ನಾಗಿತ್ತು. ಅಂದರೆ ನೆಕ್ಸ್ಟ್ ಇದರ ನೆಕ್ಸ್ಟ್ ಪಾರ್ಟ್ ಬರ್ಬೋದಂತ ಅನಿಸುತ್ತೆ. ಇದು ತುಂಬ ಚೆನ್ನಾಗಿತ್ತು. ಅಂದರೆ ಪ್ರತಿಯೊಬ್ಬರು ಬಂದು ನೋಡ್ಬೋದು. ಅಂದರೆ ನಾವು ಈ ಒಂದು ಇಂಟರ್ವಲಲ್ಲಿ ನಮ್ಮ ಲೈಫ್ ಸ್ಟೋರಿನೂ ಇರುತ್ತೆ. ಸೊ ತುಂಬ ಚೆನ್ನಾಗಿತ್ತು. All the best. ಇದರಲ್ಲಿ Sahana ಅವರು, ಆರಾಧ್ಯ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಮೂವರು ಪಾರ್ಟನ್ನು ಚೆನ್ನಾಗಿತ್ತು. Thank you.
ಯಾರು ತುಂಬ ನಗದೇನೆ ಈ ಸಿನಿಮಾ ನೋಡಿದ್ಮೇಲೆ ನಗದ ಮೇಲೆ ಯಾರು ಬರ್ತಾರೆ ಅಂಥವ್ರಿಗೆ ನಾವು 1000 ಕೊಡ್ತೀವಿ ಸರ್. ಪ್ರತಿಯೊಬ್ಬರು ನೋಡಬೇಕು, ಪ್ರತಿಯೊಬ್ಬರು ಸಿನಿಮಾ. ಈ ಸಿನಿಮಾ ತುಂಬ ಮೆಸೇಜ್ ಇದೆ. ಎಲ್ಲ ಯುವಕರು ಪ್ರತಿಯೊಬ್ಬರು ನೋಡುವಂಥ ಸಿನಿಮಾ ಇದು. ಸಿನಿಮಾ ಸೂಪರಾಗಿದೆ. ಮೇಕಿಂಗ್ ಇರ್ಬೋದು, ಸಾಂಗ್ ಇರ್ಬೋದು, ಅವರವರವರ ಆ್ಯಕ್ಟಿಂಗ್ ಇರ್ಬೋದು, ತುಂಬ ಅದ್ಭುತವಾಗಿದೆ ಸರ್. ಸಿನಿಮಾ ಅಂತೂ ಫಸ್ಟಿಂದ ಲಾಸ್ಟ್ ಗಂಟೆ ಎದ್ದೊಳಕ್ಕೆ ಒಂದು ಗ್ಯಾಪ್ ಬರ್ತದೆ, ನಾವು ಎದ್ದೋದ್ರೆ ಅನ್ನೋದು ಕ್ಯೂರಿಯಾಸಿಟಿ ಇದೆ. ಸಿನಿಮಾ ಫಸ್ಟಿಂದ ಲಾಸ್ಟ್ ಗಂಟೆ ತುಂಬ ಇಂಟ್ರೆಸ್ಟ್ ಇದೆ. ಸಿನಿಮಾಗೆ 100 ದಿವಸ ಓಡಲಿ.
ಚೆನ್ನಾಗಿದೆ ಮೂವಿ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
Super movie, super.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಸೂಪರ್.
ಚೆನ್ನಾಗಿದೆ.
ಮೂವಿ ಚೆನ್ನಾಗಿದೆ. ಎಲ್ಲ ನೋಡಬೇಕಾಗಿರೋ ಮೂವಿ. ತುಂಬ ಇಂಟ್ರೆಸ್ಟ್ ಆಗಿದೆ. ಕೊನೆಯಲ್ಲಿ ನಾವು ಹೆಂಗೆ ಬದುಕಬೇಕು ಅನ್ನೋದನ್ನು ಅವರೇ ಕಂಡ್ಕೊಳ್ಳೋದು ತುಂಬ ಜೋರಾಗಿದೆ. ಹೆಂಗೆ ಅವರು ಜೀವನದಲ್ಲಿ ಲಾಸ್ಟಲ್ಲಿ ಹೆಂಗೆ ಬದುಕಬೇಕು ಅನ್ನೋದನ್ನು, ನಾವು ಹೆಂಗೆ ಜೀವನ ನಡೆಸಬೇಕು ಅನ್ನೋದನ್ನು ಅದನ್ನು ತೋರಿಸ್ತದೆ ಮೂವಿ. ಇಂಥ ಮೂವಿಗಳು ಬೇಕಾಗಿದೆ.
ಮೇಡಮ್, ಮೂವಿ ಹೇಗಿತ್ತು ಮೇಡಮ್?
ಸಕ್ಕದಾಯ್ತು ಮೂವಿ, ಫ್ಯಾಮಿಲಿ ಎಂಟರ್ಟೈನರು. ಮತ್ತು ಫ್ರೆಂಡ್ಸ್ ಅವ್ರು ಮೂರು ಜನ ತರಲೆ ನನ್ನ ಮಕ್ಕಳು, ಅವ್ರ ಲೈಫ್ ಜೊತೆ ಹೋಗ್ತೀವಿ. ಸಕ್ಕದಾಗಿದೆ ಮೂವಿ, ಎಲ್ಲೂ ಬೋರ್ ಆಗಲ್ಲ. ಫುಲ್ ಕಾಮಿಡಿ ಇದೆ. ಲಾಸ್ಟಲ್ಲಿ ಅದೇ ಒಳ್ಳೆ ಕ್ಲೈಮ್ಯಾಕ್ಸ್ ಕೊಟ್ಟಿದ್ದಾರೆ, ಕಣ್ಣಲ್ಲಿ ನೀರು ಬರ್ತದೆ. ತುಂಬ ಚೆನ್ನಾಗಿದೆ ಮೂವಿ. ಸಾಂಗ್ಸ್ ಅಂತೂ ಅಲ್ಟಿಮೇಟ್ ಆಗಿದೆ. ಎಲ್ಲರೂ ನೋಡ್ಬೋದು, ಮತ್ತೆ ನೋಡ್ಬೋದು. ನಾನು ಮತ್ತೆ ಬರ್ತೀನಿ.
ಮೂವಿ ಹೇಗಿತ್ತು?
ಸೂಪರ್ ಮೂವಿ, ಚೆನ್ನಾಗಿತ್ತು.
Good good.
ತುಂಬ ಚೆನ್ನಾಗಿತ್ತು. ಸಾಂಗ್ಸ್ ಅಂತೂ ಅಲ್ಟಿಮೇಟು. ಕ್ಲೈಮ್ಯಾಕ್ಸ್ ನಂಗೆ ತುಂಬ ಇಷ್ಟ ಆಯಿತು. ನಾನು ಕೂಡ ಹೀರೋದು ಚೈಲ್ಡ್ಹುಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಎಲ್ಲರೂ ಈ ಮೂವಿನ ಬಂದು ಥಿಯೇಟ್ರಲ್ಲೇ ನೋಡಿ ಹರಿಸಿ ಹಾರೈಸಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
ಸರ್, ಹೇಗಿತ್ತು?
ತುಂಬ ತುಂಬ ಚೆನ್ನಾಗಿದೆ ಸರ್. ಫ್ಯಾಮಿಲಿ ಬಂದು ಕೂತ್ಕೊಂಡು ನೋಡ್ಬೋದು. ಸಕ್ಕತ್ತಾಗಿದೆ ಮೂವಿ. Thank you.
ಚೆನ್ನಾಗಿದೆ, ಚೆನ್ನಾಗಿದೆ. ಈಗಿನ ಮಕ್ಕಳಿಗೆ ಒಳ್ಳೆ ಮೆಸೇಜ್, ಸಾಂಗ್ಸ್, ಮ್ಯೂಸಿಕ್ ಎಲ್ಲ ಚೆನ್ನಾಗಿದೆ. All the best.
Thank you.